ಸರ್ಕಾರಿ ಆಸ್ಪತ್ರೆ ಅಂದರೆ ಸಾರ್ವಜನಿಕರು ಮೂಗು ಮುರಿಯುವಂತಹ ಸಂದರ್ಭವಿದೆ ಆದರೆ ಇದಕ್ಕೆ ವಿರುದ್ಧ ಎಂಬಂತೆ ಸರ್ಕಾರದ ಎಲ್ಲಾ ಸವಲತ್ತುಗಳನ್ನು ಪಡೆದು ಮಾದರಿ ಆಸ್ಪತ್ರೆಯಾಗಿ ಬಂದ ರೋಗಿಗಳಿಗೆ ಚಿಕಿತ್ಸೆ ನೀಡುವುದರ ಜೊತೆಗೆ ಉಚಿತ ಔಷಧಿಯನ್ನ ನೀಡಿ ಆರೈಕೆಯನ್ನ ಮಾಡಿ ಮಂಡ್ಯ ಜಿಲ್ಲೆಯಲ್ಲಿರುವ ಸರ್ಕಾರಿ ಆಸ್ಪತ್ರೆಗಳಲ್ಲಿ ನಾಗಮಂಗಲದ ಹೊನ್ನಾವರ ಆಸ್ಪತ್ರೆ ಮಾದರಿಯಾಗಿ ಸರ್ಕಾರಿ ಸೇವೆಯನ್ನು ಈ ರೀತಿಯೂ ಜನರಿಗೆ ತಲುಪಿಸಬಹುದು ಅಂತ ತೋರಿಸಿಕೊಟ್ಟು ಸಾರ್ವಜನಿಕರಿಂದ ಪ್ರಶಂಸೆಯನ್ನು ಪಡೆದುಕೊಂಡಿದೆ ನಮಗೆ ಹಾಸ್ಪಿಟ್ಲನ್ನು ಕೊಡ್ತಾರೆ ಎರಡು ಸಾವಿರದ ಒಂಬತ್ತು ಹತ್ತರಲ್ಲಿ ಹಾಸ್ಪಿಟ್ಲು ಪ್ರಾರಂಭ ಆಗುತ್ತೆ ಬಟ್ ಒಂದು ಚಿಕ್ಕದಾಗಿ ಮೊದಲು ಪ್ರಾರಂಭವಾಗಿ ಕೊನೆಗೆ ನಮ್ಮ ಗ್ರಾಮಸ್ಥರು ಇದನ್ನು ದೊಡ್ಡದಾಗಿ ಎಸ್ಟಾಬ್ಲಿಷ್ ಮಾಡಬೇಕು ಅಂದ್ಬಿಟ್ಟು ಕೆಲವರು ನಮ್ಮ ಗ್ರಾಮಸ್ಥರು ಇದಕ್ಕೆ ಜಾಗವನ್ನು ಕೊಡ್ತಾರೆ ಅದರಲ್ಲಿ ಚಿಕ್ಕಣ್ಣರ ದೇವರಾಜಣ್ಣವರು ಅಂಗಡಿ ಸೂರಪ್ಪಣ್ಣವರು ಸಣ್ಣಣ್ಣವರು ಸತ್ನಾಳಮ್ಮರ ರಮೇಶಣ್ಣವರು ರಾಜಕ್ಕ ಶಿವೇಗೌಡ ಮಗ ಗೌಡಣ್ಣವರು ಮಾದೇವಣ್ಣ ಟೈಲರ್ ರಾಕಿಸ್ಟಣ್ಣ ಕುಟ್ರಾಜಣ್ಣ ಕುರಿಯಪ್ಪ ಶಿವಣ್ಣ ಇವರೆಲ್ಲರೂ ಸಹ ಅವರ ಜಾಗವನ್ನು ಇದಕ್ಕೆ ಬಿಟ್ಕೊಡ್ತಾರೆ ಬಿಟ್ಕೊಟ್ಟ ಮೇಲೆ ಸಚಿವರು ಇಲ್ಲಿ ಬಿಲ್ಡಿಂಗ್ ಕಟ್ಟಿ ಹಾಸ್ಪಿಟ್ಲ್ ಮಾಡಿ ಭಾಳ ಚೆನ್ನಾಗಿ ನಡ್ಕೊಂಡು ಬರ್ತದೆ ಇದರಲ್ಲಿ ನಮ್ಮ ವೈದ್ಯ ನಾರಾಯಣ ಅವರಿಂದ ದೇವರಾಗಿ ಈ ಆಸ್ಪೆಟ್ಲಿಗೆ ಡಾಕ್ಟರ್ ಟಿಪ್ಪು ಸುಲ್ತಾನ್ ಅವರು ಬರ್ತಾರೆ ಅವರು ಬಂದು ಇದನ್ನು ಒಂದು ಖಾಸಗಿ ಆಸ್ಪತ್ರೆಯ ರೀತಿಯಲ್ಲಿ ಬಹಳ ಸ್ವಚ್ಛತೆಯಿಂದ ನಾಗಮಂಗಲ ಗಡಿ ಭಾಗಕ್ಕೆ ಹೊಂದಿಕೊಂಡಂತಿರುವ ಈ ಗ್ರಾಮಕ್ಕೆ ಸರ್ಕಾರದ ಸೌಲಭ್ಯವನ್ನ ದೊರಕಿಸಿಕೊಡಲು ಗ್ರಾಮಸ್ಥರು ಹಾಗೂ ಸಾರ್ವಜನಿಕರು ಒಂದಾಗಿ ಸರ್ಕಾರಿ ಆಸ್ಪತ್ರೆಯ ನಿರ್ಮಾಣಕ್ಕೆ ದಾನಿಗಳಾದ ದೇವರಾಜಣ್ಣ ಅಂಗಡಿ ಸೂರಪ್ಪಣ್ಣ ಸಣ್ಣಮ್ಮ ರಮೇಶ್ ಗೌಡಣ್ಣ ರಾಜಕ್ಕ ಮಹದೇವ ರಾಮಕೃಷ್ಣ ಕೋಯಪ್ಪರ ಶಿವಣ್ಣ ಪುಟ್ಟರಾಜಣ್ಣ ಇವರುಗಳು ಮೂರು ಪಾಯಿಂಟ್ ಐದು ಎಕರೆ ಜಾಗವನ್ನು ದಾನವಾಗಿ ನೀಡಿದರೂ ನಂತರ ಆಸ್ಪತ್ರೆ ನಿರ್ಮಾಣವನ್ನು ಮಾಡಿದ್ದಾರೆ ಮುಂದೆ ನಡೆದಿದ್ದ ಇತಿಹಾಸ ಆಸ್ಪತ್ರೆಗೆ ಬಂದ ಆರೋಗ್ಯಾಧಿಕಾರಿಯಾಗಿ ಡಾಕ್ಟರ್ ಟಿಪ್ಪು ಸುಲ್ತಾನ್ ಆಸ್ಪತ್ರೆಗೆ ಆಧುನಿಕ ಸ್ಪರ್ಶ ನೀಡಿ ಸ್ವಚ್ಛತೆಗೆ ಹೆಚ್ಚು ಆದ್ಯತೆಯನ್ನು ನೀಡಿ ಯಾವ ನಗರ ಪ್ರದೇಶ ಖಾಸಗಿ ಆಸ್ಪತ್ರೆಗೆ ಕಡಿಮೆ ಇಲ್ಲ ಎಂಬಂತೆ ಹೊಸ ಸ್ವರೂಪವನ್ನೇ ಪಡೆದುಕೊಂಡಿದೆ ಅವ್ರ ಸೇವಾಮಾನು ಅಂತ ಹೇಳಿದ್ರೆ ಎಲ್ಲಿ ಬೇಕಾದರೆ ಕಸನ ಕಸನೋದು ಕಸ ಮಾಡ್ಬೋದು ನಾವು ಡಾಕ್ಟ್ರ್ ಕಮಿಟ್ಮೆಂಟ್ ಇಲ್ಲ ಅಂತೇಳಿದ್ರೆ ನಾವು ಏನೇ ಫೆಸಿಲಿಟಿ ಕೊಟ್ಟರೂ ನಾವು ಏನು ನಾವು ಹಾಸ್ಪಿಟಲ್ ಇಂಪ್ಲಿಮೆಂಟ್ ಮಾಡೋಕ್ಕಾಗಲ್ಲ ಅಂಥದ್ರಲ್ಲಿ ಡಾಕ್ಟ್ರು ಟಿಪ್ಪು ಅವರ ಕಮಿಟ್ಮೆಂಟು ಭಾಳ ಚೆನ್ನಾಗಿದೆ ಅವರು ಬಂದಿರೋ ಹಿನ್ನೆಲೆ ನೋಡಿದ್ರೆ ಅವ್ರು ಬರ್ತನದ್ದು ಬಂದರು ಅವ್ರ ತಂದೆ ಮಾಸ್ಟ್ರು ಹಾಗಾಗಿ ನಮ್ಮ ನಮ್ಮನ್ನ ಟೌನ್ನಲ್ಲೇ ಅವರು ವಾಸ ಇದ್ದಾರೆ ಬಟ್ ಭಾಳ ಕಷ್ಟಪಟ್ಟು ಓದಿ ಬಂದಿರೋದ್ರಿಂದ ಹಾಗಾಗಿ ಅವರು ಬಡ ಜನಗಳಿಗೆ ಏನಾದರೂ ಮಾಡಬೇಕಂತ ಒಂದು ಸೇವಾ ಇಟ್ಕೊಂಡು ನಮ್ಮ ನಾಮಗಾರ ತಾಲೂಕಿನ ಹನ್ನಾರು ಪಿ ಎಸ್ ಸಿಗೆ ಅವರು ಹೊಸ್ದಾಗಿ ಆಯ್ಕೆಯಾಗಿ ಬಂದರು ಪ್ರತಿನಿತ್ಯ ನೂರಾರು ರೋಗಿಗಳು ಭೇಟಿ ನೀಡುವ ಈ ಆಸ್ಪತ್ರೆಯಲ್ಲಿ ಮೊದಲಿಗೆ ಆಕರ್ಷಣೆ ಹೊರಾಂಗಣ ಕುಳಿತುಕೊಳ್ಳುವುದಕ್ಕೆ ಆಸನದ ವ್ಯವಸ್ಥೆ ಕುಡಿಯುವ ನೀರು ಶೌಚಾಲಯ ಪ್ರಯೋಗಾಲಯ ಚಿಕಿತ್ಸಾ ಕೊಠಡಿ ಔಷಧಿ ವಿತರಣಾ ಕೇಂದ್ರ ಔಷಧಿ ಸಂಗ್ರಹ ಕೇಂದ್ರ ಚುಚ್ಚುಮದ್ದು ಕೊಠಡಿ ಶೀತಲ ಶೇಖರಣಾ ಕೊಠಡಿ ಹೆರಿಗೆ ವಿಭಾಗ ಶಸ್ತ್ರಚಿಕಿತ್ಸಾ ಕೊಠಡಿ ಎಲ್ಲವೂ ಶುಚಿಯಾಗಿ ಹಾಗೂ ಅಚ್ಚುಕಟ್ಟಾಗಿ ಮನೆಯ ವಾತಾವರಣದಂತೆ ಇದೆ ಆದ್ದರಿಂದ ಇಲ್ಲಿಗೆ ಬರುವ ರೋಗಿಗಳು ಉತ್ತಮ ವಾತಾವರಣವನ್ನ ನೋಡಿಯೇ ಅರ್ಧ ಕಾಯಿಲೆಯಿಂದ ಗುಣವಾಗುವಂತಿದೆ ಅಲ್ಲದೆ ರುವ ವೈದ್ಯರು ಹಾಗೂ ಶುಶ್ರೂಷಕರು ಸಹ ಉತ್ತಮ ರೀತಿಯ ಚಿಕಿತ್ಸೆ ಹಾಗೂ ಔಷಧಿಯನ್ನು ನೀಡ್ತಾ ಇರೋದ್ರಿಂದ ಪ್ರತಿನಿತ್ಯ ಇಲ್ಲಿಗೆ ಬರುವ ರೋಗಿಗಳ ಸಂಖ್ಯೆ ಹೆಚ್ಚಿದೆ ಸಾರ್ವಜನಿಕರು ಹಾಗೂ ರೋಗಿಗಳು ಸಹ ಉತ್ತಮ ಪ್ರತಿಕ್ರಿಯೆಯನ್ನ ವ್ಯಕ್ತಪಡಿಸುತ್ತಿದ್ದಾರೆ ಸ್ವಾಮಿ ಅವರು ಮಾನ್ಯ ನಮ್ಮ ಉಸ್ತುವಾರಿ ಸಚಿವರಾಗಿದ್ದಾರೆ ಈಗ ಅವರು ಆರೋಗ್ಯ ಮಂತ್ರಿ ಆಗಿದ್ದರು ಅವಾಗ ಆರೋಗ್ಯ ಮಂತ್ರಿ ಆಗಿದ್ದಾಗ ನಾಗಮಂಗ್ಲ ತಾಲೂಕಿಗೆ ನಾಲ್ಕು ನಾಲ್ಕರಿಂದ ಐದು ಆಸ್ಪತ್ರೆಗಳನ್ನು ಸ್ಯಾಂಕ್ಷನ್ ಮಾಡಿಸಿದ್ರು ಆ ನಾಲ್ಕರಿಂದ ಐದು ಆಸ್ಪತ್ರೆಗಳಲ್ಲಿ ಹೊನ್ನಾವರ ಅವರ್ ಆಸ್ಪತ್ರೆ ಒಂದು ಆಸ್ಪತ್ರೆ ಬಂತು ಆಸ್ಪತ್ರೆ ಬಂದಾಗ ಡಾಕ್ಟ್ರುಗಳಿರಲ್ಲ ಡಾಕ್ಟ್ರುಗಳು ಬಂದರು ಸ್ಟಾಫ್ ನರ್ಸು ಸ್ಟಾಫ್ ನರ್ಸ್ ಬಂದರು ಸಿಬ್ಬಂದಿಗಳು ಬಂದರು ಆದರೆ ಆಸ್ಪತ್ರೆ ನಾರ್ಮಲ್ ಆಗಿ ಗೌರ್ಮೆಂಟ್ ಆಸ್ಪತ್ರೆ ಅಂತಲೇ ನಮಗೆ ಒಂದು ತನೇ ಕಾನ್ಸೆಪ್ಟ್ ಇದೆ ಎಲ್ಲರಿಗೂ ನನಗೂ ಬಂದಲ್ಲ ಎಲ್ಲ ಜನರಿಗೂ ಈ ಥರ ಇರುತ್ತೆ ಹಿಂಗೆ ಹೋದಾಗ ಕ್ಲೀನ್ ಇರಲ್ಲ ಕ್ಲೀನ್ ಇದ್ರೂ ಟ್ರೀಟ್ಮೆಂಟ್ ಇರಲ್ಲ ಇಲ್ಲ ಡಾಕ್ಟ್ರ್ ಇರಲ್ಲ ಬರೀ ತಿಸ್ತಿರ್ತಾರೆ ಇಂಜೆಕ್ಷನ್ ಕೊಟ್ಕೊಳ್ತಾರೆ ಆ ಥರ ಕಾಣಿಸ್ತಿತ್ತು ಸೊ ನಾನು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಬಂದಿದ್ದೀನಿ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಬಂದಾಗ ಆಸ್ಪತ್ರೆಯ ಸ್ಥಿತಿಗತಿಗಳನ್ನ ಕಂಡು ಒಂದು ಏನಾದರೂ ಒಂದು ರೆಸಲ್ಯೂಷನ್ ಮಾಡಬೇಕು ಅಂಥೇಳಿ ಒಂದು ಸಭೆಯನ್ನು ಮಾಡ್ತೀವಿ ಸಭೆಯನ್ನು ಮಾಡಿದ್ದು ಹೇಗೆ ಅಂತಂದರೆ ನಮ್ಮ ಉನ್ನತ ಅಧಿಕಾರಿಗಳು ಹೇಗೆ ನಮ್ಮ ಕುಟುಂಬ ಕಲ್ಯಾಣ ಅಧಿಕಾರಿಗಳು ಆಮೇಲೆ ತಾಲೂಕು ಆರೋಗ್ಯ ಅಧಿಕಾರಿಗಳು ಇರ್ತಾರೆ ಗ್ರಾಮ ಪಂಚಾಯಿತಿಯವರು ಗ್ರಾಮ ಪಂಚಾಯಿತಿಯವರು ಜೊತೆ ಗ್ರಾಮ ಪಂಚಾಯಿತಿ ಸದಸ್ಯರು ಅಧ್ಯಕ್ಷರು ಸದಸ್ಯರು ಎ ಆರ್ ಎಸ್ ಕಮಿಟಿ ಅಂತ ಇರುತ್ತೆ ನಮಗೆ ಆರೋಗ್ಯ ರಕ್ಷಾ ಸಮಿತಿ ಅಂತ ಇರುತ್ತೆ ಸೊ ಆರೋಗ್ಯ ರಕ್ಷಾ ಸಮಿತಿಯವ್ರನ್ನ ಜೊತೆ ತೊಗೊಂಡು ಕೆಲವೊಂದು ನಮ್ಮ ರೋಗಿಗಳನ್ನ ಅವರ ಸಲಹೆ ತಗೊಂಡು ನಾವು ನಾವು ಅಂದರೆ ನಾನೊಬ್ಬನೇ ಅಲ್ಲ ನನ್ನ ಜೊತೆಯಲ್ಲಿ ಇರುವಂಥ ಟೀಮ್ ಟೀಮ್ ಅಂತ ಇರುತ್ತೆ ಈಗ ಆ ಟೀಮಲ್ಲಿ ಮುಖಂಡರಾಗ್ಲಿ ಈಗ ಸುತ್ತಮುತ್ತ ಇರುವಂತಹ ಹಳ್ಳಿಗಳ ಮುಖಂಡರುಗಳು ನಮ್ಮ ಆಸ್ಪತ್ರೆಯ ಸಿಬ್ಬಂದಿ ಇವರೆಲ್ಲ ತಗೊಂಡು ನಾವೇನು ಮಾಡಿದ್ವಿ ಒಂದು ಏನಾದರೂ ಒಂದು ಇಂಪ್ರೂವ್ಮೆಂಟ್ ಮಾಡಬೇಕು ನಾವು ಹೇಗೆ ಇಂಪ್ರೂವ್ಮೆಂಟ್ ಮಾಡಬೇಕು